ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬಿದು ಕೇರ್ ಬಗ್ಗೆ ಹಾಗೆ ಅದ್ರ ಬಗ್ಗೆ ಒಂದಿಷ್ಟು ಟಿಪ್ಸ್ ನ ಹೇಳ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮುಂಬರುವ ದಿನಗಳಲ್ಲಿ ಚಳಿಗಾಲ ಆಗಿರೋದ್ರಿಂದ ತುಂಬಾನೇ ಹೂವು ಕೊಡುತ್ತೆ ಗುಲಾಬಿ ಗಿಡಗಳು. ಅದಕ್ಕೆ ನಾವು ಈಗ್ಲಿಂದಾನೇ ಕೇರ್ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಹೂ ಬಿಡ್ಬೇಕು ಅಂದ್ರೆ ನಾವು ಕಾಲ ಕಾಲಕ್ಕೆ ಅದಕ್ಕೆ ಗೊಬ್ಬರ ಮಾತ್ರ ಕೊಟ್ರೆ ಸಾಕಾಗೋದಿಲ್ಲ. ಅದ್ರದ್ದು ಸನ್ಲೈಟ್ ಯಾವ ರೀತಿಯಾಗಿರ್ಬೇಕು, ಹಾಗೇನೆ ನೀರ್ ಯಾವ ರೀತಿಯಾಗಿ ಕೊಡ್ಬೇಕು ಅನ್ನೋದು ಎಲ್ಲದೂ ನಮಗೆ ಗೊತ್ತಿರ್ಬೇಕಾಗತ್ತೆ. ಬನ್ನಿ, ಎಲ್ಲಾ ಮಾಹಿತಿನೂ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ಹಾಗೆ ಇದುವರೆಗೂ ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಪಕ್ಕದಲ್ಲೇ ಕಮೆಂಟ್ ಬಾಕ್ಸ್ ನಲ್ಲಿ ಹೈಪ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ರಿ. ಇದರಿಂದ ತುಂಬಾ ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ. ಇವಾಗ ಗುಲಾಬಿ ಗಿಡದ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಗುಲಾಬಿ ಗಿಡಗಳನ್ನ ಕಟಿಂಗ್ಸ್ ಇಂದ ಬೆಳೆಸ್ಕೊಬಹುದು. ಅದ್ರಲ್ಲೂ ನಾವು ಲೋಕಲ್ ವೆರೈಟಿ ಗುಲಾಬಿನ ತುಂಬಾ ಚೆನ್ನಾಗಿ ಗ್ರೋ ಮಾಡ್ಬೋದು. ಆದ್ರೆ ಹೈಬ್ರಿಡ್ ವೆರೈಟಿನಲ್ಲಿ ನಾವು ಕಟಿಂಗ್ಸ್ ನ ಹಾಕ್ತಿವಿ, ಆದ್ರೆ ಎಲ್ಲಾ ಕಟಿಂಗ್ಸ್ ಕೂಡ ಬರುತ್ತೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ. ಹೈಬ್ರಿಡ್ ವೆರೈಟಿನಲ್ಲಿ ಅಂದ್ರೆ ಅವರು ಕಸಿನ ಕಟ್ಟಿರ್ತಾರೆ ಗಿಡಗಳಿಗೆ, ಅದರಿಂದ ನಾವು ಕಟಿಂಗ್ ಪೀಸ್ ನ ಎಷ್ಟೇ ನಟ್ರು ಕೂಡ ಅದು ಬರೋದಿಲ್ಲ. ಬಂದ್ರುವ ನೂರಕ್ಕೂ ಒಂದೋ ಎರಡೋ ಬರ್ಬೋದಷ್ಟೇನೆ, ಜಾಸ್ತಿ ಕಟಿಂಗ್ಸು ಜೀವ ಆಗೋದಿಲ್ಲ ಹೆಚ್ಚಾಗಿ. ಗುಲಾಬಿ ಗಿಡಗಳನ್ನ ನೆಡೋದಿಕ್ಕೆ ನಾವು ಪಾಟಿಂಗ್ ಮಿಕ್ಸ್ ನ ಯಾವ ರೀತಿಯಾಗಿ ತಗೊಬೇಕು ಅಂದ್ರೆ ಅರ್ಧ ಮಣ್ಣು ತಗೊಂಡ್ರೆ ಅರ್ಧ ಮರಳನ್ನ ತಗೊಬೇಕು. ಇದ್ರ ಜೊತೆಗೆ ನಾವು ಬೇವಿನ ಹಿಂಡಿನ ಮಿಕ್ಸ್ ಮಾಡಿದ್ರೆ ಒಳ್ಳೇದು, ಯಾಕೆಂದ್ರೆ ಇದಕ್ಕೆ ಫಂಗಸ್ ಎಲ್ಲ ಅಟ್ಯಾಕ್ ಆಗೋದು ಜಾಸ್ತಿ ಇರುತ್ತೆ. ಬೇವಿನ ಹಿಂಡಿ ಇಲ್ಲ ಅಂತಂದ್ರೆ ಫಂಗಿಸೈಡ್ ನ ಕೂಡ ನೀವು ಆಡ್ ಮಾಡ್ಕೊಬಹುದು. ಜೊತೆಗೆ ಇದಕ್ಕೆ ಸ್ವಲ್ಪ ಎಪ್ಸಮ್ ಸಾಲ್ಟ್ ನ ಕೂಡ ಆಡ್ ಮಾಡ್ಕೊಂಡು ಗಿಡಗಳನ್ನ ರೀಪಾಟ್ ನ ಮಾಡ್ಬೇಕಾದ್ರೆ ಅದನ್ನೆಲ್ಲ ಆಡ್ ಮಾಡಿದ್ರೆ ಒಳ್ಳೇದು. ಇದರಿಂದ ನಾವು ಕೀಟಗಳನ್ನ ಆದಷ್ಟು ದೂರ ತಳ್ಬೋದು, ಅಂದ್ರೆ ಕೀಟಗಳನ್ನ ಹತ್ರ ಬರ್ದಿರೋ ಹಾಗೆ ಕಾಪಾಡ್ಕೊಬಹುದು. ಇಷ್ಟಾದ್ರೂ ಕೂಡ ಕೀಟಗಳು ಬರ್ತಾ ಇದ್ರೆ ನಾನು ಕೆಲವೊಂದಿಷ್ಟು ವಿಡಿಯೋನ ಹಾಕಿದ್ದೀನಿ ಕೀಟನಾಶಕವಾಗಿ, ಅದ್ರಲ್ಲಿ ಯಾವ್ದ್ ಬೇಕಾದ್ರೂ ನೀವು ಸ್ಪ್ರೇ ಮಾಡ್ಬೋದು. ಇಲ್ಲ ಅಂತಾದ್ರೆ ಇವಾಗ ಒಂದು ಒಳ್ಳೆ ಒಂದು ಬೆಸ್ಟ್ ಕೀಟನಾಶಕನ ಹೇಳ್ತೀನಿ, ಅದು ರೆಗ್ಯುಲರ್ ಆಗಿ ಎಲ್ಲರೂ ಯೂಸ್ ಮಾಡ್ತಾರೆ, ನೀಮ್ ಆಯಿಲ್. ನೀಮ್ ಆಯಿಲ್ ನ ನಾವು ಯಾವ ರೀತಿಯಾಗಿ ಸ್ಪ್ರೇ ಮಾಡೋದು ಅಂತ ಅಂದ್ರೆ ಒಂದ್ ಲೀಟರ್ ನೀರಿಗೆ ಐದ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲು, ಅದ್ರ ಜೊತೆಗೆ ಐದ್ ಎಮ್ ಎಲ್ ಆಗುವಷ್ಟು ಶಾಂಪೂ. ಇದಿಲ್ಲ ಅಂತಾದ್ರೆ ನೀವು ಹ್ಯಾಂಡ್ ವಾಶ್ ನ ಹಾಕೊಬಹುದು, ಅದು ಇಲ್ಲ ಅಂತಾದ್ರೆ ಲಿಕ್ವಿಡ್ ಸೋಪ್ ನ ಹಾಕೊಬಹುದು. ಇವು ಮೂರಲ್ಲಿ ಯಾವ್ದಾದ್ರು ಒಂದನ್ನ ಐದ್ ಎಮ್ ಎಲ್ ನ ಹಾಕೊಬೇಕು. ಜೊತೆಗೆ ನೀಮ್ ಆಯಿಲ್ ನ ಐದ್ ಎಮ್ ಎಲ್ ನ ಹಾಕೊಂಡು ಒಂದ್ ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಿಡಗಳಿಗೆ, ಕಾಂಡಗಳಿಗೆ, ಎಲೆಗಳಿಗೆ, ಹಾಗೆ ಸ್ವಲ್ಪ ಮಣ್ಣಿಗೂ ಕೂಡ ಇದನ್ನ ನೀವು ಸ್ಪ್ರೇ ಮಾಡ್ಕೊಬಹುದು. ಮಣ್ಣಿಗೂ ಕೂಡ ಸ್ಪ್ರೇ ಮಾಡೋದ್ರಿಂದ ಮಣ್ಣಲ್ಲಿ ಇರುವಂತ ಫಂಗಸ್ ಮೇಲ್ ಬರೋದಿಲ್ಲ. ಅಂದ್ರೆ ಕೆಲವೊಮ್ಮೆ ಗಿಡಗಳಲ್ಲಿ ಎಲೆಗಳೆಲ್ಲ ಉದುರಿದಾಗ ಮಣ್ಣಲ್ಲಿ ಫಂಗಸ್ ಆಗುವಂತ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ಪಾಟ್ ಅನ್ನ ಯಾವಾಗ್ಲೂ ಕ್ಲೀನ್ ಆಗಿ ಇಟ್ಕೊಬೇಕಾಗತ್ತೆ. ಪಾಟ್ ನಲ್ಲಿ ಯಾವ್ದಾದ್ರು ಕಡ್ಡಿ ಕಸಗಳೆಲ್ಲ ಬಿದ್ದಿದ್ರೆ ಇವಾಗಿನ ಟೈಮ್ ನಲ್ಲಿ ನೀವು ಇದನ್ನ ತೆಗೆದು ಹಾಕ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಕೂಡ್ಲೆ ಫಂಗಸ್ ಬರೋಂತ ಚಾನ್ಸಸ್ ಇರುತ್ತೆ.
ಗುಲಾಬಿ ಗಿಡಕ್ಕೆ ಡೈರೆಕ್ಟ್ ಆಗಿ ಬಿಸಿಲು ಬೇಕಾಗತ್ತೆ. ಐದರಿಂದ ಆರು ಗಂಟೆ ಟೈಮ್ ಆದ್ರೂ ಬಿಸಿಲು ಬೇಕೇ ಬೇಕು. ಈಗಂತೂ ಮತ್ತೆ ಚಳಿಗಾಲ ಶುರು ಆಗ್ತಾ ಇರೋದ್ರಿಂದ ಬಿಸಿಲು ಕೂಡ ಕಡಿಮೆ ಆಗತ್ತೆ. ಆ ಟೈಮ್ನಲ್ಲಿ ಬಿಸಿಲು ಬೀಳೋ ಕಡೆನಲ್ಲಿ ನೀವು ಪಾಟ್ನ ವರ್ಗಾವಣೆ ಮಾಡ್ಬೋದು. ನೆಲದ ಮೇಲೆ ಗುಲಾಬಿ ಗಿಡಗಳನ್ನ ನೆಟ್ಟಿದ್ರೆ ತೊಂದರೆ ಇಲ್ಲ. ಪಾಟ್ನಲ್ಲಿ ಗುಲಾಬಿ ಗಿಡ ಇದ್ರೆ ಆದಷ್ಟು ಬಿಸಿಲು ಬೀಳೋ ಜಾಗದಲ್ಲಿ ಒಯ್ದು ಇಡ್ರಿ. ಇಲ್ಲ ಅಂದ್ರೆ ಇದೇ ರೀತಿಯಾಗಿ ಗಿಡ ತುಂಬಾ ಫಂಗಸ್ಸು ಅಥವಾ ಈ ರೀತಿಯಾಗಿ ಹಳದಿ ಎಲೆ ಆಗೋದು, ಎಲೆ ಚುಕ್ಕೆ ರೋಗ ಬರೋದು, ಬ್ಲ್ಯಾಕ್ ಡಾಟ್ಸ್ ಎಲೆ ಆಗೋದು, ಈ ರೀತಿಯಾದಂತಹ ಒಂದೊಂದೇ ರೋಗಗಳು ಗುಲಾಬಿ ಗಿಡಕ್ಕೆ ಅಟ್ಯಾಕ್ ಮಾಡುತ್ತೆ. ಇವಾಗ ನನ್ನ ಗುಲಾಬಿ ಗಿಡದಲ್ಲಿ ಕೂಡ ಅಷ್ಟೇ ಬಿಸಿಲು ಕಮ್ಮಿ ಇರೋ ಕಾರಣಕ್ಕೋಸ್ಕರ ಇಲ್ಲಿ ಎಲೆ ಚುಕ್ಕೆ ರೋಗ ಬಂದಿದೆ. ಹಾಗೆ ಎಲೆಗಳ ಮೇಲೆಲ್ಲ ಕಪ್ಪು ಕಪ್ಪು ಡಾಟ್ಸ್ ಆಗಿರುವಂತ ಎಲೆಗಳೆಲ್ಲ ಆಗಿದೆ. ಇದು ಗಿಡಗಳು ತುಂಬಾ ಸ್ಪ್ರೆಡ್ ಆಗೋಕ್ಕೂ ಮುಂಚೆ ಇದನ್ನೆಲ್ಲ ತೆಗೆದು ಇದಕ್ಕೊಂದು ಕ್ರಮನ ಕೈಗೊಳ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇದು ಸಂಪೂರ್ಣ ಗಿಡಕ್ಕೆ ಹರಡಿ ನಮ್ಮ ಗಿಡನೇ ಸರ್ವನಾಶ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ನಾನು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ಕೆಲವೊಮ್ಮೆ ಗುಲಾಬಿ ಗಿಡದಲ್ಲಿ ಈ ರೀತಿ ಮೇಲ್ಗಡೆಯಿಂದನೇ ಗಿಡಗಳು ಹಳದಿ ಆಗ್ತಾ ಕಪ್ಪಾಗ್ತಾ ಬರ್ತಾ ಇರುತ್ತೆ ಗಿಡಗಳು. ಆ ಟೈಮ್ನಲ್ಲಿ ನಾವು ಅದನ್ನ ಅದು ಎಲ್ಲಿಂದ ಎಲ್ಲೋ ಆಗ್ತಾ ಬಂದಿರತ್ ನೋಡಿ, ಅಥವಾ ಕಪ್ಪಾಗ್ತಾ ಬಂದಿರತ್ ನೋಡಿ, ಅದರಿಂದ ಒಂದ್ ಇಂಚ ಆಗುವಷ್ಟು ಕೆಳಗಡೆ ಅಥವಾ ಒಂದ್ ಸೆಂಟಿಮೀಟರ್ ಆಗುವಷ್ಟು ಕೆಳಗಡೆ ಅದನ್ನ ಕಟ್ ಮಾಡ್ಬಿಡ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಅದು ಪೂರ್ತಿ ಗಿಡನು ಇದೇ ರೀತಿ ಕಪ್ಪಾಗಿ ಸತ್ತು ಹೋಗ್ಬಿಡುತ್ತೆ. ಹೀಗೆ ಕಟ್ ಮಾಡಿದ್ರ ಮೇಲೆ ಅದಕ್ಕೆ ಅರ್ಶಿನ ಪುಡಿ ಇಲ್ಲ ಅಂತ ಆದ್ರೆ ಫಂಗಿಸೈಡ್ ನ ಹಚ್ಚೋದನ್ನ ಮಾತ್ರ ಮರಿಬೇಡಿ. ಈ ರೀತಿ ಫಂಗಿಸೈಡ್ ನ ಅಥವಾ ಅರ್ಶಿನ ಪುಡಿನ ಹಚ್ಚಿಲ್ಲ ಅಂತ ಆದ್ರೆ ಪೂರ್ತಿ ಗಿಡನು ಮತ್ತೆ ಒಣಗ್ತಾ ಬರ್ತದೆ. ಈಗ ನಾವು ಗುಲಾಬಿ ಗಿಡಗಳಿಗೆ ಯಾವೆಲ್ಲ ಗೊಬ್ಬರ ಕೊಡ್ಬೋದು ಅಂತ ನೋಡೋಣ. ನಾನ್ ಇವತ್ತು ಕೊಡ್ತಾ ಇರುವಂತಹ ಗೊಬ್ಬರ ಬಂದ್ಬಿಟ್ಟು ಬೋನ್ ಮಿಲ್. ಬೋನ್ ಮಿಲ್ ತುಂಬಾನೇ ಚೆನ್ನಾಗಿರುತ್ತೆ ಗುಲಾಬಿ ಗಿಡಗಳಿಗೆ ಅಥವಾ ದಾಸವಾಳ ಗಿಡಗಳಿಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಈ ಬೋನ್ ಮಿಲ್ ಅನ್ನೋದು. ಒಳ್ಳೆ ಗ್ರೋತ್ ಕೊಡುತ್ತೆ, ಬಲಿಷ್ಠವಾದಂತಹ ಕಾಂಡ ಆಗೋದಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬಲಿಷ್ಠವಾದ ಬೇರು ಅಥವಾ ಗ್ರೀನ್ ಕಲರ್ ಆಗಿ ಎಲೆಗಳು ಬರೋದಿಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದನ್ನ ನಾವು ನೀರಿನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಲಿಕ್ವಿಡ್ ಆಗಿ ಬೇಕಾದ್ರೂ ಕೊಡ್ಬೋದು ಅಥವಾ ಈ ರೀತಿಯಾಗಿ ಪೌಡರ್ ಬೇಕಾದ್ರೂ ಕೊಡ್ಬೋದು. ನೀವು ಪೌಡರ್ನೆಲ್ಲ ಕೊಡೋ ಹಾಗಿದ್ರೆ ನಿಮ್ಮನೆ ಹತ್ರ ಇಲಿಗಳು ಅಥವಾ ನಾಯಿ ಈ ರೀತಿ ಏನಾದ್ರೂ ಇದ್ರೆ ಇದನ್ನ ಡೈರೆಕ್ಟ್ ಮಣ್ಣಿನ ಒಳಗಡೆ, ಅಂದ್ರೆ ಸ್ವಲ್ಪ ಮಣ್ಣನ್ನ ಕೆದ್ರಬಿಟ್ಟು ಆ ಮಣ್ಣಿನ ಒಳಗಡೆ ಹಾಕೋದು ಒಳ್ಳೇದು. ಇಲ್ಲ ಅಂತ ಆದ್ರೆ ಗಿಡಗಳನ್ನೆಲ್ಲ ಇಲಿ ಅಥವಾ ಬೇರೆ ಪ್ರಾಣಿಗಳೆಲ್ಲ ಬಂದ್ಕೊಂಡು ಇದನ್ನ ತಿನ್ನೋದಿಕ್ಕೋಸ್ಕರ, ಅಂದ್ರೆ ಅದ್ರದ್ದು ಸ್ಮೆಲ್ಲಿಗೋಸ್ಕರ ಆ ಪ್ರಾಣಿಗಳೆಲ್ಲ ಬಂದು ಗಿಡಗಳನ್ನ ಹಾಳು ಮಾಡುತ್ತೆ. ಬೇರೆ ನಾವು ಯಾವ ಲಿಕ್ವಿಡ್ ಫರ್ಟಿಲೈಸರ್ ನ ಕೊಡ್ಬೋದು ಅಂದ್ರೆ ಬನಾನಾ ಪೀಲ್ ಲಿಕ್ವಿಡ್ ಫರ್ಟಿಲೈಸರ್ ನ ಕೊಡ್ಬೋದು, ಇಲ್ಲ ಬಾಳೆಹಣ್ಣನ್ನ ಸಿಪ್ಪೆ ಒಣಗಿಸಿ ಪೌಡರ್ ಮಾಡಿ ಹಾಕ್ಬೋದು, ಇಲ್ಲ ಬಾಳೆಹಣ್ಣನ್ನ ಡೈರೆಕ್ಟ್ ಆಗಿ ಕೂಡ ಬಳಸ್ಕೊಬೋದು. ಈರುಳ್ಳಿ ಸಿಪ್ಪೆ ನೀರನ್ನ ಬಳಸ್ಬೋದು, ಅಥವಾ ನಾವು ಮನೆಯಲ್ಲಿ ವೇಸ್ಟ್ ಅಂತ ಬಿಸಾಕುವಂತಹ ಟೀ ಪುಡಿ ಪೌಡರ್ ಹಾಗೆ ಕಾಫಿ ಪೌಡರ್ ನ ಬಳಸ್ಬೋದು. ಕಾಫಿ ಪೌಡರ್ ನ ನಾನು ಬಳಸೋದು ಹೇಗೆ ಅಂತ ಈಗಾಗಲೇ ತೋರಿಸಿದ್ದೀನಿ. ಗೊಬ್ಬರ ಕೊಟ್ಟು ಎಲೆ ಹಣ್ಣಾಗಿರೋದ್ ತೆಗೆದ್ರೆ ಸಾಕಾಗೋದಿಲ್ಲ, ನಾವು ಕಾಲ ಕಾಲಕ್ಕೆ pruning ನ ಮಾಡ್ತಾ ಇರ್ಬೇಕಾಗತ್ತೆ.
ಇವಾಗ ನಾನ್ ಮಾಡ್ತಾ ಇರೋದು ಸಾಫ್ಟ್ ಪ್ರೂನಿಂಗ್. ಇಲ್ಲಿ ನೋಡಿ, ಇಲ್ಲೊಂದು ಒಣಗಿರುವಂತಹ ಮೊಗ್ಗಿತ್ತು, ಅಂದ್ರೆ ಅದು ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಇದಾಗಿತ್ತು. ಯಾಕೆಂದ್ರೆ ಬಿಸಿಲು ಜಾಸ್ತಿ ಇಲ್ಲದೆ ಕಾರಣ ಅದು ಆ ರೀತಿ ಆಗಿದೆ. ಹಾಗೇನೆ ಕೆಲವೊಂದಿಷ್ಟು ಎಲೆಗಳು ಕಪ್ಪಾಗಿತ್ತು, ಅದನ್ನ ತೆಗಿತಾ ಇದೀನಿ. ಹಾಗೇನೆ ಇಲ್ಲೊಂದು ಹೂವು ಆಗಿ ಮುಗ್ದಿತ್ತು, ಅದನ್ನ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಗಿಡ ತುಂಬಾನೇ ಹರೆ ಇಲ್ಲ. ನಾನು ಲಾಸ್ಟ್ ಟೈಮ್ ಒಂದು ಗಿಡದಲ್ಲಿ ತುಂಬಾ ಗಿಡ ಬುಷಿಯಾಗಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಆ ಗಿಡನ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದು ನಾನು ಲಾಸ್ಟ್ ಟೈಮ್ ಬುಷಿಯಾಗಿ ಬರ್ಬೇಕು ಅಂತ ಮಾಡಿರುವಂತಹ ಗಿಡ. ಇವಾಗ ನಾನು ಆ ಗಿಡದಲ್ಲಿ ಒಳ್ಳೊಳ್ಳೆ ಹೂವು ಮೊಗ್ಗುಗಳನ್ನ ತಗೊಳ್ತಾ ಇದ್ದೀನಿ. ನಿಮ್ ಗಿಡನು ಇದೇ ರೀತಿಯಾಗಿ ಬುಷಿಯಾಗಿ ತುಂಬಾ ಹೂ ಕೊಡ್ಬೇಕು ಅಂದ್ರೆ ಹೂವು ಆದ ತಕ್ಷಣ ನೀವು ಮೂರಿಂದ ನಾಲ್ಕು ಎಲೆ ಕೆಳಗಡೆ ಭಾಗದಲ್ಲಿ ನೀವು ಈ ರೀತಿ ಹೂವಿನ ಸಮೇತ ಆ ಹೂವನ್ನ ಕಟ್ ಮಾಡಿ ಹೆಣಿಬೇಕು. ಹೂವು ಅಂದ್ರೆ ಫ್ರೆಶ್ ಆಗಿರುವಂತ ಹೂವಲ್ಲ, ಬಾಡಿ ಮುಗ್ದು ಹೋಗಿರುತ್ತಲ್ವಾ ಹೂಗಳು, ಅಂತ ಟೈಮ್ನಲ್ಲಿ ಇದನ್ನ ಮೂರರಿಂದ ನಾಲ್ಕು ಎಲೆಗಳ ಕಡೆ ಕೆಳಗಡೆನಲ್ಲಿ ನಾವ್ ಈ ರೀತಿಯಾಗಿ ಕಟ್ ಮಾಡಿದ್ರೆ ಗುಲಾಬಿ ಗಿಡಗಳು ಇಷ್ಟ ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ಅಂದ್ರೆ ನಾವು ಕಟ್ ಮಾಡಿದ ಕಡೆಯಿಂದನೇ ಅದು ಚಿಗುರೊಡೆಯೋದಕ್ಕೆ ಶುರು ಆಗುತ್ತೆ. ಜೊತೆಗೆ ನಾವು ನೀರನ್ನ ಯಾವ ರೀತಿಯಾಗಿ ಹಾಕ್ಬೇಕು ಅಂತ ನಮಗೆ ಗೊತ್ತಿರ್ಬೇಕಾಗುತ್ತೆ. ನಾವು ಡೈಲಿ ನೀರ್ ಹಾಕೋದು ಒಳ್ಳೇದಲ್ಲ, ಇದ್ರಿಂದ ಬೇರೆ ಹಾಳಾಗಿ ಕೊಳೆಯುವಂತ ಚಾನ್ಸಸ್ ಇರುತ್ತೆ. ಇದು ಹಾರ್ಡಿ ಪ್ಲಾಂಟ್ ಆಗಿರ್ಬೋದು, ಆದ್ರೆ ನೀರ್ ಜಾಸ್ತಿ ಆದ್ರೆ ಕೂಡ ಸತ್ತು ಹೋಗುತ್ತೆ. ಅಂದ್ರೆ ಡೈಲಿ ಡೈಲಿ ನಾವು ನೀರನ್ನ ಹಾಕ್ಬಾರ್ದು. ಒಂದೆರಡು ಇಂಚು ಪಾಟ್ ನಲ್ಲಿ ನೋಡ್ಬೇಕಾಗತ್ತೆ, ಫುಲ್ ಡ್ರೈ ಆಗಿದೆ ಅನ್ನೋ ಹಾಗಿದ್ರೆ ಮಾತ್ರ ನಾವು ಇದಕ್ಕೆ ನೀರ್ ಕೊಡ್ಬೇಕಾಗತ್ತೆ. ಮೇಲಿಂದ ಮೇಲೆ ನೀರ್ ಕೊಡೋದ್ರಿಂದ ಹೂ ಅಂತೂ ಬರೋದಿಲ್ಲ. ಹಾಗೆ ಮೇಲಿಂದ ಮೇಲೆ ಗೊಬ್ಬರ ಕೊಡೋದ್ರಿಂದನೂ ಕೂಡ ಹೂಗಳು ಬರೋದಿಲ್ಲ. ನಾವು ಕಾಲ್ ಕಾಲಕ್ಕೆ ಪ್ರೂನಿಂಗ್ ನ ಮಾಡ್ತಾ ಇದ್ರೆ ಮಾತ್ರನೇ ಅದು ಗಿಡಗಳು ಬುಷಿಯಾಗಿ ಆವಾಗ ಅವಾಗ ಹೂ ಕೊಡ್ತಾ ಇರುತ್ತೆ. ಹೂವು ಮುಗ್ದಂಗು ಮುಗ್ದಂಗು ನಾವು ಈ ರೀತಿಯಾಗಿ ಕಟ್ ಮಾಡಿ ಬಿಸಾಕ್ತಾನೆ ಇರ್ಬೇಕಾಗತ್ತೆ. ಗುಲಾಬಿ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೀವು ಕೂಡ ಇದನ್ನೆಲ್ಲ ಫಾಲೋ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ, ನಿಮ್ಗೂ ಯೂಸ್ಫುಲ್ ಅನ್ಸ್ತು ಅಂತ ಅನ್ಸಿದ್ರೆ ಇದನ್ನ ನೀವು ಹೆಚ್ಚಿನ ಜನಕ್ಕೆ ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೆ ಕೂಡ ಇದು ಯೂಸ್ ಆಗುತ್ತೆ. ಹಾಗೆ ಒಂದೇ ಒಂದು ಕಮೆಂಟ್ ಬಾಕ್ಸ್ ನಲ್ಲಿ ಇರುವಂತಹ ಹೈಪ್ ಆಪ್ಷನ್ ನ ಕ್ಲಿಕ್ ಮಾಡೋದ್ರಿಂದ ಇದು ಹೆಚ್ಚಿನ ಜನಕ್ಕೆ ಕೂಡ ರೀಚ್ ಆಗ್ತಾ ಹೋಗುತ್ತೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.